ನಗರದ ವಳಕೋಟಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲದ ವತಿಯಿಂದ ಹಮ್ಮಿಕೊಂಡಿದ್ದ ಸದಸ್ಯತ್ವ ಅಭಿಯಾನದ ಕಾರ್ಯಾಗಾರವನ್ನು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪರವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಜಿನ್ನೂರ್, ಮುಖಂಡರಾದ ಅಮರೇಗೌಡ ವಿರೂಪಾಪುರ್, ಸದಸ್ಯತ್ವ ಅಭಿಯಾನದ ಸಂಚಾಲಕರಾದ ಕೆ ಹನುಮೇಶ್ ಉಪ್ಪಾರ್, ಜಿಲ್ಲಾ ಮಹಿಳಾ ಪದಾಧಿಕಾರಿಯಾದ ಮಮತಾ ಹಿರೇಮಠ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಅದಕ್ಕೀಗ ನಾವು ಯಾರಿಗೆ ಹೇಳಬೇಕು? ಮಾಡಬೇಕಾದವ್ರು ನಾವು. ಸದಸ್ಯತ್ವ ಅಭಿಯಾನ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷ ಈಗ ಘೋಷಣೆ ಮಾಡಿ ಆಗಿದೆ. ಇಡೀ ದೇಶದಲ್ಲಿ ಸದಸ್ಯತ್ವ ಅಭಿಯಾನ ಇವತ್ತು ನಡೀತಾ ಇದೆ. ಇಲ್ಲಿ ಒಂದು ಎಲ್ಲರೂ ಹೇಳಿದಂತೆ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಆದರೆ ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನಿಸ್ತದೆ. ನನಗಂತೂ ಅದೇನು ಅರ್ಥ ಆಗಲಿಲ್ಲ ಮೊಬೈಲ್ ಮಾಡೋದು. ಹಾಗಾಗಿ ಮೊಬೈಲ್ ಬಿಟ್ಟು ನಾವು ಮನೆ ಮನೆ ಹೋಗಿ ಸದಸ್ಯತ್ವ ಅಭಿಯಾನ ಮಾಡ್ಬೋದು, ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಅದೇ ಹಳೆ ಫಾರ್ಮ್ ತಗೊಂಡು ಹೋಗ್ಬೋದು ಅಂತಕ್ಕಂಥದ್ದು. ನೀವು ಒಂದು ನಾಲ್ಕು ದಿವಸ ಸಮಯ ಕೊಡಬೇಕಷ್ಟೆ. ನನಗೆ ಸಿಂಧೂರಲ್ಲಿ ಟೋಟಲ್ ಒಟ್ಟಾಗಿ ಕಾರ್ಯಕರ್ತರು ಎಷ್ಟು ಜನ ಆಗ್ತಾರೆ? ಮಹಿಳಾ ಘಟಕ ಬಂತು, ಯುವ ಘಟಕ ಬಂತು, ಒ ಬಿ ಸಿ ಎಲ್ಲ ಟೌನ್ನಾಗ ಎಷ್ಟು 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 ಮಂದಿ ಆಗ್ತಾರೆ? ಎಷ್ಟು ಮಂದಿ ಆಗ್ತಾರೆ ಒಟ್ಟು? ಒಂದು ಐವತ್ತು ಅರವತ್ತು ಜನ ಆಗ್ತಾರೆ. ಎಷ್ಟು ಮನೆ ಬರ್ತಾವೆ ಒಬ್ಬೊಬ್ರಿಗೆ ಹಂಚ್ಕೊಂಡ್ರೆ? ಒಂದು ಐವತ್ತು ಮನೆ ಬರ್ತಾವ? ಒಂದು ಐವತ್ತು ಅರವತ್ತು ಮನೆ ಬರ್ತಾವೆ ಒಬ್ಬೊಬ್ಬರಿಗೆ ಹಂಚ್ಕೊಂಡ್ರೆ ಸಾಕು. ಮನಸ್ಸು ಮಾಡಿ ಪ್ಲಾನ್ ಮಾಡಿ ಮಾಡಿದ್ರೆ ನೀವೆಲ್ಲರನ್ನ ಎಲ್ಲ ಘಟಕಗಳನ್ನು ಒಂದು ಮೀಟಿಂಗ್ ಕರೆದು, ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನಾಗಿತ್ತು ಅಂದರೆ ಎಲ್ಲ ಘಟಕಗಳನ್ನು ಮೀಟಿಂಗ್ ಕರೆದು ನೀವು ಇಷ್ಟು ಮಾಡಲೇಬೇಕಪ್ಪ, ನಿಮ್ಮ ಜವಾಬ್ದಾರಿ ಅಂತ ಅವ್ರು ಒಪ್ಪಿಸಿ ಬುಕ್ಗಳನ್ನು ಕೊಟ್ಟರೆ ಅವರಿಂದ ನಾವು ಏನು ಆಗ್ತಿತ್ತು ಅನ್ನೋದು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಆಗ್ತಿತ್ತು ಅಂತ ನನಗನ್ನಿಸುತ್ತೆ. ಯಾಕಂದರೆ ಮಾಡಿದವರೇ ಮಾಡಬೇಕು, ಮಾಡಿದವರೇ ಮಾಡಬೇಕು ಅಂದರೆ ವಜ್ಜೆ ಆಗುತ್ತೆ. ಮತ್ತು ಈಗ ಪ್ರಾಬ್ಲಮ್ ಇದು ಆ ಹೋದ ಸಲ ಹಿಂದಿನ ಸಲ ಆದಾಗ ಹೆಂಗಂದ್ರೆ ಮೊಬೈಲ್ ಭಾಳ ಈಸಿ ಇತ್ತು ಅದು. ಅದನ್ನು.